जा, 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 जा।
एक लाईन काढ
साहेब, जाय साहेब।
ಏ ಅಣ್ಣ, ಅಣ್ಣ, ಅಲ್ಲೇ, ಅಲ್ಲೇ ಇದ್ರಿ, ಅಲ್ಲೇ ಇರ್ರಿ.
ಹಿರಿಯರು, ಯುವಕರು ತಮಗಾದ ಅನ್ಯಾಯವನ್ನು ಹಂದಿಗಳನ್ನು ಪ್ರದರ್ಶಿಸುವ ಮೂಲಕ ಈ ಒಂದು ಮೆರವಣಿಗೆಯಲ್ಲಿ ಪಾತ್ರರಾಗಿದ್ದಾರೆ. ಬಹುಮುಖ್ಯವಾದ ಒಂದು ಸಂಗತಿ, ವಿಜಯಪುರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಹಂದಿಗಳನ್ನು ಪ್ರದರ್ಶಿಸುತ್ತಾ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರವನ್ನು ಕೂಗುತ್ತಾ ಈ ಹಂದಿಗಳನ್ನು ಅವರು ನೋಡಿ ಸಿದ್ದರಾಮಯ್ಯನವರೇ, ಈ ಜನರಿಗೆ ತಾವು ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಹಂದಿಯನ್ನು ಸಾಕುವಂತ ಜನ, ಹಂದಿಯನ್ನು ಸಾಕುವಂತ ಜನ ಕೆಳವರ್ಗದ ಜನ ಎಂದು ನಿಮ್ಮ ವಿರೋಧ ಹೋರಾಟವನ್ನು ಮಾಡುತ್ತಿದ್ದಾರೆ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ತಕ್ಕ ಪಾಠವನ್ನು ಕಲಿಸಲು ಸಿದ್ಧರಾಗಿದ್ದಾರೆ. ಮಹಾರಾಜ್ ಕಿ, ಮಹಾರಾಜ್ ಕಿ, ಶರಣ ನೂಲಿ ಚಂದಾಯನವರಿಗೆ.
ಆತ್ಮೀಯರೇ, ಇವತ್ತು ಒಳ ಮೀಸಲಾತಿ ವಿರೋಧಿ ಹೋರಾಟ ಸಮಿತಿಯ ಹೋರಾಟದ ನೇತೃತ್ವದಲ್ಲಿ, ಹಾಗೆ ಉಪಮಹಾಪೌರರಾಗಿರುವಂತಹ ರಾಜು ಎಲ್ ಜಾಧವ್ ಅವರ ನೇತೃತ್ವದಲ್ಲಿ, ಹಾಗೆ ಡಾಕ್ಟರ್ ಅರವಿಂದ ಲಮಾಣಿ ಅವರ ನೇತೃತ್ವದಲ್ಲಿ, ಹಾಗೆ ಇನ್ನು ಉಳಿದ ಹಲವಾರು ನಾಯಕರುಗಳ ನೇತೃತ್ವದಲ್ಲಿ ಇವತ್ತು ಈ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಸ್ವಲ್ಪ ಆಟೋ ಮುಂತೋರಿ, ಸ್ವಲ್ಪ ಮುಂತೋರಿ, ಮುಂತೋರಿ, ಸ್ವಲ್ಪ ಮುಂತೋರಿ, ಸ್ವಲ್ಪ ಮುಂತೋರಿ, ಮುಂತೋರಿ.
ಸರ್ಕಾರದ್ದೇ ಸರ್ಕಾರ, ಸರ್ಕಾರದ್ದೇ ಸರ್ಕಾರ, ಸರ್ಕಾರದ್ದೇ ಸರ್ಕಾರ. ಬೋಲೋ ಸೇವಾಲಾಲ್ ಮಹಾರಾಜ್ ಕಿ ಧಿಕ್ಕಾರ, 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 ಧಿಕ್ಕಾರ.
ಸರ್ಕಾರ ಅವರಪ್ಪನ ಸರ್ಕಾರ ಗೊತ್ತು.
ಸತ್ತು ಸಿದ್ದರಾಮಯ್ಯ ಸುಳಿ ಮಗ ಸತ್ತು, ಹಲ್ಕಡ್ ಬೋಸ್ಲಿ ಮಗ ಸತ್ತು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಧಿಕಾರಿ ಮಗ ಸಿದ್ದರಾಮಯ್ಯ, ಈ ನೀಚ ಸಿದ್ದರಾಮಯ್ಯ ನಮಗೆ ಒಳ ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿದಂತ ನೀಚ ಸಿದ್ದರಾಮಯ್ಯಗೆ ನಾವು ತಕ್ಕ ಪಾಠ ಕಲಿಸುವವರೆಗೂ ನಮ್ಮ ಹೋರಾಟ ಇರುತ್ತದೆ. ಬೇಕೇ ಬೇಕು. ಒಳ ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಮಾಡಿದಂತ ಈ ಭ್ರಷ್ಟ ಸರ್ಕಾರ, ಈ ಭ್ರಷ್ಟ ಸಿದ್ದರಾಮಯ್ಯಗೆ ತಕ್ಕ ಪಾಠ ಕಲಿಸುವವರೆಗೂ ನಮ್ಮ ಹೋರಾಟ ಇರುತ್ತೆ. ಧಿಕ್ಕಾರ, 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 ಈ ಕಾಂಗ್ರೆಸ್ ಹಲ್ಕಟ್ಟ ಸರ್ಕಾರಕ್ಕೆ ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಏಣ ಸ್ವಲ್ಪ ತೆಳಗ ಇದು ಸ್ಟ್ಯಾಂಡ್ ಸ್ಟ್ಯಾಂಡ್ ಅಣ್ಣ.
ನಿಮ್ಮ ಜೊತೆ ಅನ್ಯಾಯ ಮಾಡಲಿಲ್ಲ. ಕ್ರಾಂತಿಕಾರಿ ಆಗೋದು ಮಾತ್ರ ಖಚಿತ. ಸರ್ಕಾರ ಇದ್ರ ಜವಾಬ್ದಾರಿ ಆಗೋದು ಖಚಿತ. ಯಾಕಂದ್ರೆ ಎಲ್ಲರೂ ಕೂಡಿ ಶಾಂತಿಯುತವಾಗಿ ಇವತ್ತು ಹೋರಾಟ ಮಾಡ್ಲಕತ್ತೀವಿ. ಒಂದು ವೇಳೆ ಯಾಕ್ರಿ ಎಲ್ಲಾರು ಸ್ವಾಮಿಗಳು ಎಲ್ಲಾರು ಬಂದು ಬೇಕು, ಮುಂದೆ ಬರ್ಬೇಕ್ರಿ. ಅಲ್ಲಿ ನಿಂತ್ರೆ ಏನಾಗ್ತದ್ರಿ? ಈ ಕಡೆ ಬರ್ರಿ, ಇಲ್ಲಿ ಎಲ್ಲಾರು ತಿಂದ್ರ ಒಂದೊಂದ್ ಲಾಟಿ ಈ ಕಡೆ ತಿಂದ್ರ ಬರ್ರಿ ಎಲ್ಲಾರು. ಎಲ್ಲಾರು ಶಾಂತಿ ಹೇಳಿ.
ಅದರ ಸಂಬಂಧ ಎಲ್ಲಾರು ಬೀದಿಗೆ ಬಂದು ನಾವು ಇವತ್ತು ಬಟ್ಟೆ ಕಳೆದು ನಾವು ಹೊಯ್ಕೊಳ್ಳುವಂತ ಪರಿಸ್ಥಿತಿ ಬಂದೈತೆ. ನೋಡ್ರಿ, ಏ ಕೇಳ್ರಪ್ಪ, ಕೇಳ್ರಯ್ಯಪ್ಪ, ನಮ್ಗ ಅನ್ಯಾಯ ಆಗೈತಪ್ಪ, ಕೇಳ್ರಿ. ಏನ್ ಮಾಡೋದಪ್ಪ? ಏ ಸಿದ್ದರಾಮಯ್ಯ, ಏ DKC, ನಾವು ಕೊಟ್ಟಿದ್ದ ಭಿಕ್ಷದಿಂದ ಸರ್ಕಾರ ಮಾಡಿದಲ್ಲ ಯಪ್ಪ. ನಾವು ಕೊಟ್ಟಿದ್ದ ಭಿಕ್ಷದಿಂದ ನೀ ಸರ್ಕಾರ ಮಾಡಿ ನಾವು ಭೂಮಿ ನಮ್ಮ ನಾವು ಕೊಟ್ಟಿದ್ದ ಭಿಕ್ಷದಿಂದ ಸರ್ಕಾರ ಮಾಡಿ ನಮಗೆ ಅನ್ಯಾಯ ಮಾಡಿದ್ರು. ಯಪ್ಪ, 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 ಹೋಯ್ತಾರೆ, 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 ಹೋಯ್ತಾರೆ.
ಇವತ್ತಿನ ಯಾವ ಬಿಜಾಪುರ ಜಿಲ್ಲೆಯ ಬಂಜಾರ, ಕೊರವ, ಕೊರಮ ಮತ್ತು ಭೋವಿ ಸಮಾಜ ವತಿಯಿಂದ ನಮಗಾಗಿರುವಂತ ಅನ್ಯಾಯದ ವಿರುದ್ಧ ಬೃಹತ್ ಆದಂತ ಈ ಪ್ರತಿಭಟನೆ ಮೂಲಕ ನಾವು ಸರ್ಕಾರಕ್ಕೆ ತಿಳಿಸುವುದೇನಂದ್ರ, ಈ ಅನ್ಯಾಯವಾಗಿರುವಂತದ್ದನ್ನು ನ್ಯಾಯಯುತವಾಗಿ ನಮ್ಮೆಲ್ಲರಿಗೆ ನ್ಯಾಯ ಕೊಡುವಂತ ಕೆಲಸ ಈಗಿನ ಸರ್ಕಾರ ಮಾಡಬೇಕು. ಏನು ಒಳ ಮೀಸಲಾತಿ ಅಂತ ತಂದು ನಮ್ಮೆಲ್ಲರಿಗೆ ಅನ್ಯಾಯ ಮಾಡಿದೆ. ಹಿಂದಿನ ಸರ್ಕಾರ ಯಾವ ಬಿಜೆಪಿ ಸರ್ಕಾರ ಇತ್ತು, ಅವ್ರು 4.5% ಭೋವಿ, ಕೊರವ, ಕೊಂಚ ಮತ್ತು ಬಂಜಾರ ಸಮಾಜಕ್ಕೆ ಕೊಟ್ಟಿದ್ರು ನಾಲ್ಕು ಮಂದಿಗೆ. ಆನಂತರ 1% ಈ ತರ ಅಲೆಮಾರಿ ಜನಾಂಗಕ್ಕೆ ಕೊಟ್ಟಿತ್ತು. ಎಡ ಮತ್ತು ಬಲಕ್ಕೆ 5.5 ಮತ್ತು 6 ಅಂತ ಹೇಳಿ 17% ಇದು ನಮ್ಮ SC ಕಾಸ್ಟ್‌ನಲ್ಲಿ ಬರುವಂತದ್ದು. ಆದ್ರೆ ಅವಾಗ ಏನು ಬಿಜೆಪಿ ಸರ್ಕಾರವಿತ್ತು, ನಾವೆಲ್ಲರೂ ಹೋರಾಟ ಮಾಡಿದೆವು, ಇದು ನಮ್ಗೆಲ್ಲ ಅನ್ಯಾಯ ಆಗಿದೆ ಅಂತ. ಆದ್ರೆ ಇದೇ ವಿಚಾರವನ್ನು ಇಟ್ಟುಕೊಂಡು ಆಗಿನ ಸರ್ಕಾರದ ವಿರುದ್ಧ ಎಲ್ಲರೂ ನಾವು ಧ್ವನಿ ಎತ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ವಿ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಗೆ ಬೆನ್ನಿಗೆ ಚೂರಿಯನ್ನ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಆಗಿನ ಸರ್ಕಾರಕ್ಕೆ ನಾವೆಲ್ಲರೂ ತಾಂಡಕ್ಕೆ ಹೋಗಿ ತಾಂಡಾ ಬಚಾವೋ, ಬಿಜೆಪಿ ಹಟಾವೋ ಅಂತ ನಾವು ಸ್ಲೋಗನ್ ಹಚ್ಚಿ ಆ ಬಿಜೆಪಿಯನ್ನ ನೆಲಸಮ ಮಾಡಿದ್ವಿ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ. ಎಲ್ಲಾ ಸಮಾಜದ ಏನು ಅನ್ಯಾಯ ಆಗಿದೆ ನಮಗೆ, ಆ ಅನ್ಯಾಯದ ವಿರುದ್ಧ ನಾವು ದೊಡ್ಡ ಹೋರಾಟದ ಮೂಲಕ ನಿಮಗೂ ಬೆಂಕಿ ಹಚ್ಚುವಂತ ಕೆಲಸ ಆಗ್ತದ. ಯಾವತ್ತೂ ಈ ಬೆಂಕಿ ಹಚ್ಚುವಂತ ಕೆಲಸ ಸರ್ಕಾರ ಮಾಡಬಾರ್ದು. ಎಲ್ಲಾ ಜಾತಿಗಳು, 101 ಜಾತಿಗಳು, ಪರಿಶಿಷ್ಟ ಜಾತಿ ಏನಿದೆ ಅಲ್ಲ, ಎಲ್ಲರಿಗೆ ಸಮನಾದ ಕಾನೂನನ್ನ ರಚಿಸಿರುವಂತ ಅಂಬೇಡ್ಕರ್ ಅವರ ಆಶಯಗೆ ನೀವೆಲ್ಲ ನೀರು ಎರಚುವಂತ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಈ ಬಂಜಾರ ಸಮಾಜ, ಕೋರ್ವ, ಕೊಂಚ ಮತ್ತು ಈ ಭೋವಿ ಸಮಾಜಕ್ಕೆ ಅನ್ಯಾಯ ಆಗಿರುವುದನ್ನ ಇಡೀ ನಮ್ಮ ಬಿಜಾಪುರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ದೊಡ್ಡ ಹೋರಾಟದ ಮೂಲಕ ನಾವೆಲ್ಲರೂ ನಮ್ಮ ಅನ್ಯಾಯದ ವಿರುದ್ಧ ನ್ಯಾಯ ದೊರಕಿಸಿಕೊಡುವಂತ ಕೆಲಸಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಇವತ್ತೇನು ಕಾಂಗ್ರೆಸ್ ಸರ್ಕಾರ ಈ ಅನ್ಯಾಯ ಮಾಡಿದೆ, ಮುಂದಿನ ದಿನಮಾನಗಳಲ್ಲಿ ನಮ್ಮ ನಮ್ಮ ತಾಂಡಗಳಲ್ಲಿ, ನಮ್ಮ ನಮ್ಮ ಊರು ಕೇರಿಗಳಲ್ಲಿ ಯಾವುದೇ ಏನಾದ್ರೂ ಚುನಾವಣೆ ಬರಲಿ, ನಮಗೆ ಅನ್ಯಾಯ ಆಗಿದೆ ಅಂತವರನ್ನ ನಾವು ಅವರಿಗೆ ವಿರುದ್ಧ ಮಾಡುವಂತ ಕೆಲಸಕ್ಕೆ ನಾವೆಲ್ಲರೂ ಅಣಿಯಾಗಿದ್ದೀವಿ. ಇವತ್ತು ಬೃಹತ್ವಾದಂತ ಈ ಪ್ರತಿಭಟನೆ ಮೂಲಕ ನಾವೆಲ್ಲರೂ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ನಮಗೆ ಅನ್ಯಾಯ ಆಗಿರುವುದನ್ನ ನ್ಯಾಯ ದೊರಕಿಸುವಂತ ಕೆಲಸ ಆಗಬೇಕು. ಮುಂದೆ ಬರುವಂತ 10ನೇ ತಾರೀಕು, ನಾಳೆ ಸೆಪ್ಟೆಂಬರ್ 10 ಫ್ರೀಡಂ ಪಾರ್ಕ್ನಲ್ಲಿ ಇಡೀ ಕರ್ನಾಟಕದ ಎಲ್ಲಾ ಸಮಾಜದಾಯ ಅಂದ್ರೆ 63 ಸಮುದಾಯ ಕೂಡಿಕೊಂಡು ನಾವು ಬೃಹತ್ ಪ್ರತಿಭಟನೆ ಮೂಲಕ ಮನವಿಯನ್ನು ಸಲ್ಲಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈ ಮನವಿಗೆ ತಾವು ಸ್ಪಂದಿಸಬೇಕು, ಸ್ಪಂದಿಸಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಸ್ವಾಮೀಜಿ, ಇವತ್ತು ಸಿಎಂ ಅವರೇ ಆಲ್ಮಟ್ಟಿಗೆ ಬಂದಿದ್ದಾರೆ, ಅಲ್ಲೇ ಹೋಗಿ ಯಾಕೆ ಹೋಗ್ಲಿಲ್ಲ?
ನಾವು ನಮ್ಮ ಸಮಾಜ ಏನಿದೆ ಅಲ್ಲ, ನಾವು ಯಾವತ್ತೂ ಎಲ್ಲರ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಎಲ್ಲರೂ ಹೋಗಿ ಸ್ಟ್ರೈಕ್ ಮಾಡಿ ಅವರನ್ನ ತೊಂದರೆ ಕೊಡುವಂತದ್ದು ಅಲ್ಲ. ಸಾರ್ವಜನಿಕರು ನಾವು ತೊಂದರೆ ಕೊಡೋರಲ್ಲ. ನಾವು ಎಲ್ಲರಿಗೆ ಲೇಸನ ಬಯಸುವಂತ ಸಮಾಜ ನಮ್ದು. ಅದಕ್ಕೆ ಇಲ್ಲೇ ಶಾಂತಿಯುತವಾಗಿ ಇಲ್ಲೇ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳೇ ಬಿಜಾಪುರ ಬಂದಿದ್ದಾರೆ, ತಾವು ಅಲ್ಲೇ ಹೋಗಿ ಶಾಂತಿ ರೀತಿಯ ಒಂದಾಗಿ ಅವರಿಗೆ ಮನವಿ ಸಲ್ಲಿಸಬಹುದಾಗಿತ್ತು.
ಅದೆಲ್ಲ ಅವೆಲ್ಲವನ್ನ ಮಾಡ್ಬೇಕಾದ್ರೆ ಎಲ್ಲ ತಾಂಡಗಳಿಗೆ, ಎಲ್ಲ ತಾಲೂಕುಗಳಿಗೆ ನಾವು ಈಗಾಗಲೇ ಕರೆಯನ್ನು ಕೊಟ್ಟಿದ್ದೀವಿ ಇಲ್ಲಿ ಬರಲಿಕ್ಕೆ. ಮತ್ತು ಸ್ವಲ್ಪ ದಿನ ಹೋದ್ರೆ ನಮಗೆ ಇದು ಆಗಲ್ಲ. ಅದಕ್ಕೆ ನಾವು ಬಿಜಾಪುರ ಕೇಂದ್ರವನ್ನಾಗಿ ಹಾಕೊಂಡು ಇಲ್ಲೇ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಂದೆ ನಾಳೆ 10ನೇ ತಾರೀಕೆ ಸೆಪ್ಟೆಂಬರ್ 10ರಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಆದಂತ ಎಲ್ಲಾ ಕರ್ನಾಟಕದ ಎಲ್ಲಾ ಜನರು ಕೂಡ್ಕೊಂಡು ಅಲ್ಲಿ ನಾವು ಮಾಡ್ತಾ ಇದ್ದೀವಿ, ಎಲ್ಲ ರಾಜ್ಯದ ಅಂತ. ಅದಕ್ಕೆ ಅಲ್ಲಿ ಕೊಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸ್ವಾಮೀಜಿ, ನಿಮ್ ಬೇಡಿಕೆ ಏನಿದೆ ಸಮಾಜದಿಂದ?
ನಮ್ಮ ಬೇಡಿಕೆ ಏನಿಲ್ಲ, ನಮ್ಮ ಬೇಡಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರ್ದಿರ್ತಾರಲ್ಲ, ಅವರ ಆಶಯದಂತೆ ಎಲ್ಲರೂ ಸ್ಪೃಶ್ಯರು ಅಂತ ಹೇಳ್ತಾ ಇದ್ದಾರೆ.
ಕೊಡಬೇಕು ಅಥವಾ ಅವ್ರು ತೆಗಿಬೇಕು?
ನಾವು ಅಸ್ಪೃಶ್ಯರದೇವಿ. ಇನ್ನು ತಾಂಡಗಳು ನೋಡಿ, ತಾಂಡಗಳ ನೀರಿನ ಕೊರತೆ ಇದೆ, ರಸ್ತೆಗಳ ಕೊರತೆ ಇದೆ. ಎಲ್ಲಾ ಜನಾಂಗ ನಾಳೆ ದೀಪಾವಳಿ ಆದ್ರೆ ಎಲ್ಲರೂ ವಲಸೆ ಹೋಗ್ತಾರೆ, ದುಡಿಲಿಕ್ಕೆ ಹೋಗ್ತಾರೆ. ದುಡಿದು 6 ತಿಂಗಳಲ್ಲಿ 6 ತಿಂಗಳು ಏರಿ ಇರುವಂತ ಜನಾಂಗ ಎಲ್ಲಿ ಸ್ಪೃಶ್ಯರಾಗ್ತಾ ಇದ್ದಾರೆ? ಶಿಕ್ಷಣ ಕೊರತೆ ಇದೆ, ನಮ್ಗೆ ಎಲ್ಲಾ ತೊಂದರೆಗಳಿದಾವೆ. ಅದಕ್ಕೆ ನಮ್ಗೆ ಅನ್ಯಾಯವಾಗಿರುವಂತದ್ದು ಬಾಬಾ ಸಾಹೇಬರ ಅಂಬೇಡ್ಕರ್ ಏನು ಸಂವಿಧಾನ ಬರ್ತಾರಲ್ಲ, ಅದೇ ರೀತಿಯಾಗಿ 101 ಜಾತಿಗಳು ಒಂದೇ ಇರಬೇಕು, ಸಮನಾತ ಒಂದು ಕಾನೂನು ಇರಬೇಕೆಂಬ ನಮ್ದು ಆಸೆ.
ಯಾಕೆ ಗೊತ್ತಾಯ್ತು?
ಅಧಿವೇಶನ ಚಾಲೂ ಆಗಿದ್ದ ಮೊದಲು ನಾವು ಎಲ್ಲಿ ಧ್ವನಿ ಎತ್ತಿಲ್ಲ.
ಅಲ್ಲಿ ನಾವು ಅಲ್ಲಿ CM ಅವರಿಗೆ ಮನವಿಯನ್ನು ಮಾಡ್ತಾ ಇದ್ವಿ. ನಮ್ಮ ರಾಜಕೀಯ ಧೋರಣೆ ಇರ್ಬೋದು, ನಮ್ಮ ಮುಖಂಡರು ಇರ್ಬೋದು, ನಮ್ಮೆಲ್ಲ ಸಂಘ ಸಂಸ್ಥೆಗಳು ಇರ್ಬೋದು, ಅವರನ್ನು ಮನವಿ ಮಾಡ್ತಾ ಮಾಡ್ತಾ ಬರ್ದಿದ್ವಿ. ಸರ್ಕಾರ ಕೇಳಂಗಿಲ್ಲ. ಅವ್ರು ಹೆಂಗಿದಾರ ಅಂದ್ರ ನಿಮ್ಗೆಲ್ಲ ಗೊತ್ತಿದ್ದು, ಆ ಸರ್ಕಾರಕ್ಕೆ ನಾವು ಇನ್ನು ಮುಂದ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ. ಹಿಂದಿನ ಸರ್ಕಾರಕ್ಕೆ ಮುಟ್ಟಿಸಿದೀವಿ, ಈಗಿನ ಸರ್ಕಾರಕ್ಕೆ ಮುಟ್ಟಿಸ್ತೀವಿ. ನಮ್ದು ಯಾವಾಗ ಬರ್ತದ ಅವಾಗ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ.
ಪರ್ಸೆಂಟೇಜ್ ತಮಗೆ ಇಟ್ಕೊಂಡಾರ. ಈ ರೀತಿ ನಮಗ ಕೇಳಕ್ಕೇನೋ ಒಂದ್ 7% ಆದ್ರೆ ಸ್ವಲ್ಪ ಸಮಾಧಾನ ಆಕಿತ್ತು. ಆದ್ರೂ ಕೂಡ ಬಹಳಷ್ಟು ನಮಗ ತುಳಿತಕ್ಕೆ ಒಳಗ ಮಾಡಿದಾರ. ಯಾವ್ದು ನಮ್ಮ ಭಜಂತ್ರಿ ಸಮಾಜ, ನಮ್ಮ ಕೊರಮ ಸಮಾಜದವರಿಗೆ ಎಲ್ಲಿ MLA seat, ಎಲ್ಲಿ ಯಾವ ಸೀಟ್ನು ಕೊಟ್ಟಿಲ್ಲ, ಜೀರೋ ಅದ. ಇವ್ರಿಗಿನ 8 7 7 8 7 8 MLA ಅದಾರ. ಆದ್ರೂ ಕೂಡ ಸುಮ್ ಕೂತಾರ ಅವ್ರು. ಅವ್ರು ಬಡ್ದಾಡಿಲ್ಲ ಅಲ್ಲಿ. ಅದಕ್ಕೆ ಬಡ್ದಾಡ್ರ ಇದು ನಮ್ಗೆ ಸರಿಯಾಗಿ ಆಕಿತ್ತು. ಆದ್ರೂ ಕೂಡ ನಮ್ಮದು ಆಕಸ್ಮಿಕವಾಗಿ ನಮ್ಮದು ಏನಾರ ಸಮುದಾಯದಿಂದ MLA MPಗಳ ಪ್ರತಿನಿಧಿ ಇತ್ತಂದ್ರ ನಾವು ಕೂಡ ಸಂಪೂರ್ಣವಾಗಿ ಅಲ್ಲಿ ನಾವು CM ಅವರಿಗೆ ಹೇಳಿ ಅದನ್ನ ಮಾಡ್ತಿದ್ದೆವು. ಅದಕ್ಕ ಇದು ಅನ್ಯಾಯ ಬಹಳ ತುಳಿತಕ್ಕೆ ಒಳಪಟ್ಟಿ ನಾವು ನಮ್ಮ ಸಮಾಜ. ಅದಕ್ಕ ನಮ್ಮ ಸಮಾಜದಲ್ಲಿ ಎಲ್ಲರೂ ನೀವು ಅಣ್ಣತಮ್ಮರಿದ್ದೀರಿ, ನೀವೆಲ್ಲ ಬಂದವ್ರು ಈಗ ಬೋವಿ ಮತ್ತು ಬಂಜಾರ ಅವರು ಕೂಡ ನನಗೂ 7 MLA ಇದೀವಿ, ನಾವು 8 MLA ಇದೀವಿ, ನಿಮ್ಗೊಂದ್ 4 MLA ತಗೋರಿ ಅಂತ ಹೇಳಿ ನೀವು ಕೂಡ ಕೊಡಬೇಕು ಅಂದಾಗ ಮತ್ತ ನಾನು ಜಿಲ್ಲಾ ಅಧ್ಯಕ್ಷ AKMS ಅಖಿಲ ಕರ್ನಾಟಕ ಕುಳು ಸಮಾಜದ ಒಂದು ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು ನಾನು ನಿಮ್ಮ ಮುಂದೆ ಮಾತಾಡಕತ್ತೀನಿ.
ಇವತ್ತು ಸರ್ಕಾರದ ವಿರುದ್ಧವಾಗಿ ಏನು ಒಳ ಮೀಸಲಾತಿಯಲ್ಲಿ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯದ ವಿರುದ್ಧವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯೊಳಗೆ ಬಂದು ಇಲ್ಲಿ ಮನವಿಯನ್ನು ಸಲ್ಲಿಸುವುದರ ಮುಖಾಂತರ ನಮ್ಮ ಆಕ್ರೋಶವನ್ನು ಹೊರಹಾಕಿದ್ದೀವಿ. ಸರ್ಕಾರಕ್ಕೆ ನಾವು ಒಂದು ಮನವಿ ಮಾಡ್ಕೊತಾ ಇದ್ದೀವಿ. ಈ ಬರುವ ದಿವಸಗಳಲ್ಲಿ ನಮ್ಮ ಸಮುದಾಯಗಳಿಗೆ ಏನು ಅನ್ಯಾಯ ಆಗಿದೆ ಇದನ್ನು ಸರಿಪಡದೆ ಹೋದರೆ ಮುಂಬರುವಂಥ ದಿವಸಗಳಲ್ಲಿ ಕಾಂಗ್ರೆಸ್ ಹಠಾವ ತಾಂಡ ಬಚಾವ್ ಅನ್ನುವಂಥ ಆಂದೋಲನವನ್ನು ಪ್ರಾರಂಭ ಆಗ್ತಾವೆ. ಮತ್ತು ಮುಂದಿನ ಚುನಾವಣೆಯಲ್ಲಿ ಇವತ್ತೇನು ನಮ್ಮ ತಾಂಡಗಳ ಒಂದು ಹೋಟದಿಂದ ಸರ್ಕಾರನೇ ಒಪ್ಕೊಂಡಿದೆ, ಇವತ್ತು ಕಾಂಗ್ರೆಸ್ ಸರ್ಕಾರನೂ ಒಪ್ಕೊಂಡಿದೆ, ಹಿಂದಿನ BJP ಸರ್ಕಾರನೂ ಒಪ್ಕೊಂಡಿದೆ. ಇವತ್ತು ನಾವು ಬೀಳ್ಬೇಕಾದ್ರ ಕಾರಣ ಬಂಜಾರ, ಭೋವಿ, ಕೊರ್ಚ, ಕೊರ್ಮ ಅಂತೇಳಿ BJPದವರಿಗೂ ಅರಿವಾಗಿದೆ. ಈ ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಅನ್ಯಾಯ ಮಾಡಿದೆ, ಒಂದ್ ವೇಳೆ ಈ ಅನ್ಯಾಯನ ಸರಿಪಡದೆ ಹೋದ್ರ ಮುಂದೆ ಬರುವಂತ ದಿವಸಗಳಲ್ಲಿ ಕಾಂಗ್ರೆಸ್ಸಿಗೂ ಸಹ ಇದೇ ಅನುಭವ ಅವರು ಪಡಿಬೇಕಾಗ್ತದ. ಪ್ರತಿ ತಾಂಡದಲ್ಲಿ ನಾವು ಈ ಒಂದು ಕಾಂಗ್ರೆಸ್ ಹಟಾವ್ ತಾಂಡ ಬಚಾವ್ ಅಂತ ಒಂದು ಕರೆ ಕೊಡುವ ಮುಖಾಂತರ ಇದನ್ನ ನಾವೆಲ್ಲ ಕಡೆನೂ ಪ್ರವಾಸ ಮಾಡ್ತೀವಿ. ಪ್ರವಾಸ ಮಾಡಿ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತೋಗಕ್ಕೆ ಏನ್ ಬೇಕು, ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದೇ ಕರೆ ಆದ್ರ ಇವ್ರಿಗೆ ಮುಂದಿನ ದಿವಸಗಳು ಇವ್ರಿಗೆ ಉಳುಗಾಲ ಇಲ್ಲ ಅಂತೇಳಿ ನಾನು ಹೇಳ ಬಯಸ್ತೀನಿ.
ಇವತ್ತು ನಾವು ಎಲ್ಲ ನಮ್ಮ ಸಮುದಾಯಗಳು ಯಾವ್ದು ಇವತ್ತು ಕೊರ್ಚ ಆಗಿರ್ಬೋದು, ಕೊರ್ಮ ಆಗಿರ್ಬೋದು, ಇವತ್ತೇನು ನಮ್ಮಲ್ಲಿ ಅವರ ಒಂದು ಹಂದಿ ಸಾಗಾಣಿಕೆ ಮಾಡ್ತಾರೆ, ಕೊರವಿ ಸಮಾಜದವರು ಹಂದಿ ಸಾಗಾಣಿಕೆ ಮಾಡೋದಾಯ್ತು. ಅದನ್ನ ಬಿಟ್ಟು ಏನ್ ನಾವು ಕಸಬಾರಿಗೆ ಮಾಡುವಂಥದ್ದು, ಬುಟ್ಟಿ ಮಾಡುವಂಥದ್ದು, ನಮ್ಮ ನಮ್ಮ ಏನು ಕಸಬುಗಳಿದಾವೆ ಆ ಕಸಬುಗಳನ್ನ ನಮ್ಮ ಸಮುದಾಯಗಳು ಇನ್ನೂ ಹಿಂದೆ ಇದಾವೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ನಾವು ಇನ್ನೂ ಮುಂದೆ ಬಂದಿಲ್ಲ, ನಾವು ಇನ್ನೂ ಬಹಳಷ್ಟು ಹಿಂದದೀವಿ ಅನ್ನುವಂಥ ಆಕ್ರೋಶವನ್ನ ವ್ಯಕ್ತಪಡಿಸಿದೀವಿ.
ಸರ್, ಮುಖ್ಯಮಂತ್ರಿ ಸ್ವತಃವಾಗಿ ನಮ್ಮ ಜಿಲ್ಲೆದಲ್ಲಿ ಬಂದಿದ್ದಾರೆ ಇವತ್ತು ಆಲಮಟ್ಟಿಗೆ. ಅಲ್ಲಿನ ಹೊರಗೆ ಹೋಗಿ ನೀವು ಭೇಟಿ ಮಾಡಿ ಅವ್ರ ನಿಮ್ಮ ಸಮಸ್ಯೆ ಏನಾದ್ರು ಹೇಳಬೇಕಾಗಿದೆ.
ಅಲ್ಲಿ ಏನ್ ಹೋಗ್ತೀರಿ, ಬೆಂಗಳೂರಿಗೆ ಹೋಗಿ CM ಅವರ ಹತ್ರ ಏನೋ ಒಂದು ನಮ್ಮ ಆಯೋಗ ಹೋಗಿತ್ತು, ಬಂಜಾರ ಆಯೋಗ ಹೋದಾಗ ಅಲ್ಲಿ ಅವರ ಸರ್ಕಾರದ ಒಬ್ಬ MLA Rudrappa Lamani ಅಂತ ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತಿನ ಉಪಸಭಾಪತಿ ಇದ್ದಾರೆ. ಅವ್ರ ಜೊತೆ ಹೋದಾಗ ನಮ್ಮ ಆಯೋಗವರಿಗೆ ಅವರು ಒಳಗೆ ಬರಕ್ ಕೊಟ್ಟಿಲ್ಲ. ಅಂದ್ರೆ ನಮ್ಮ ಸರ್ಕಾರ ಮೇಲೆ ಅವ್ರಿಗೆ ಕಾಳಜಿ ಇತ್ತಂದ್ರ ನಮ್ಮ ಸರ್ಕಾರಕ್ಕೆ ಒಬ್ರಿಗೆ ಯಾರಿಗಾದ್ರೂ ಕ್ಯಾಬಿನೆಟ್ ಅಲ್ಲಿ ಅವ್ರು ಮಿನಿಸ್ಟರ್ ಮಾಡ್ತಿದ್ರು. ನಮ್ಮ ಸಮುದಾಯದಿಂದ ಹೆಂಗೂ ಓಟ್ ತಗೊಂಡಿವಿ, ಅವರು ಇಬ್ರು ಮಾತು ಕೇಳ್ಕೊಂಡು ಇವತ್ತು ಅವರ ಕುರ್ಚಿ ಉಳಿಸ್ಕೊಳಕಂತೇಳಿ ಇವತ್ತೆಲ್ಲ ನಮ್ಗೆ ಅನ್ಯಾಯ ಮಾಡ್ತಾ ಇದಾರೆ ಅಂತ ಹೇಳ್ಬೋದು.
ಸರ್, ಪ್ರಕಾಶ್ ರಾಠೋಡ್ ಅವರು ಬರ್ಬೇಕು, ಯಾಕೆ ಬಂದಿಲ್ಲ?
ಪ್ರಕಾಶ್ ರಾಠೋಡ್ ಅವರು
ಅವ್ರೇನು ಕಾಂಗ್ರೆಸ್ ಆಗಿದ್ದಾರೆ ಅಂತ ಹೇಳಿ ಬಂದಿಲ್ಲ, ಸರ್ಕಾರ ವಿರೋಧ ಆಗ್ತದೆ.
ಇಲ್ಲ, ಹಂಗೇನಿಲ್ಲ. ಅವರು ಬೇರೆ ಕೆಲಸದ ನಿಮಿತ್ತ ನನಗೆ ಬರಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಮಾತಾಡಿದೀವಿ ನಾವು. ನಾವು ನಮ್ಮ ಪಕ್ಷದ ನಮ್ಮ ಏನು ನಮ್ಮ ಬಂಜಾರ ಸಮಾಜದ ಎಲ್ಲಾ ಮುಖಂಡರಿಗೂ ನಾವು ಮಾತಾಡಿದೀವಿ. ಕೆಲವೊಬ್ರು ಬಂದಿದ್ದಾರೆ, ಕೆಲವೊಬ್ರು ಬಂದಿಲ್ಲ. ಸೊ ಬಂದಿಲ್ಲಾರ್ದವರಿಗೆ ಅದು ಸಮಾಜ ನೋಡ್ತಿರ್ತದ. ಸಮಾಜಕ್ಕೆ ಅನ್ಯಾಯ ಆದಾಗ ಯಾರ್ಯಾರು ಸಮಾಜದ ಬಗ್ಗೆ ಹೋರಾಟ ಮಾಡಿದ್ದಾರೆ ಅದು ಜನರಿಗೆ ಗೊತ್ತಿರ್ತದ. ಅವರು ನಮಗೆ ಒಂದು ಸಪೋರ್ಟ್ ಅಂತೂ ಮಾಡಿದ್ದಾರೆ, ಮಾರಲ್ ಸಪೋರ್ಟ್ ಮಾಡಿದ್ದಾರೆ. ನಾವು ಮಾಡಿ ನಿಮ್ಮ ಜೊತೆ ನಾವು ಇದೀವಿ ಅಂತ ಹೇಳಿದ್ದಾರೆ ಪ್ರಕಾಶ್ ರಾಠೋಡ್ ಅವರು. ನೋಡೋಣ, ನಮ್ಮ ಹೋರಾಟ ಈಗ ಸ್ಟಾರ್ಟ್ ಆಗಿದೆ. ಸೆಪ್ಟೆಂಬರ್ 10ನೇ ತಾರೀಕು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಮತ್ತೆ ಇಡೀ ರಾಜ್ಯದ ಈ ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯದ ಇಡೀ ರಾಜ್ಯದ ಒಂದು ಬೃಹತ್ ಪ್ರತಿಭಟನೆ ಇದೆ. ಆ ಪ್ರತಿಭಟನೆಯಲ್ಲಿ ನಿಮ್ಮ ಮುಖಾಂತರ ನಮ್ಮ ಎಲ್ಲಾ ಸಮುದಾಯಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು. 10ನೇ ತಾರೀಕು ಸೆಪ್ಟೆಂಬರ್ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು. ಒಂದ್ ವೇಳೆ ಸರ್ಕಾರ ನಮ್ಮ ಏನು ಮನವಿಗಳು, ನಮ್ಮ ಹೋರಾಟಕ್ಕೆ ಬೆಂಬಲ ಏನು ನಾವು ನ್ಯಾಯ ಕೊಡದೇ ಇದ್ರ ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿವಸಗಳಲ್ಲಿ ಬೇರೆ ರೀತಿಯ ಒಂದು ಹೋರಾಟನ ಹಮ್ಮಿಕೊಳ್ತೀವಿ. ಮಹೇಂದ್ರ ಕುಮಾರ್ ನಾಯ್ಕ್, ವಿಜಯಪುರ.
ಎಲ್ಲರಿಗೂ ಜೈ ಸೇವಾಲಾಲ್, ಜೈ ಭೀಮ್. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಈ ಒಳ ಮೀಸಲಾತಿ ಏನು ಬಂಜಾರ ಸಮಾಜ, ಬೋವಿ, ಕೋರಮ, ಕೊರಚ ಸಮಾಜಕ್ಕೆ ಏನು ಅನ್ಯಾಯ ಆಗಿದೆ, ಈ ಮೀಸಲಾತಿ ಏನು 4.5% ಕೊಟ್ಟಿದ್ದ ಸರ್ಕಾರದ ವಿರೋಧ ಮಾಡಿ ನಾವು 17%ಅಲ್ಲಿ ನಿಮಗೆ ಇಡ್ತೀವಿ ಅಂತೇಳಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಆಶ್ವಾಸನೆ ಕೊಟ್ಟು ನಮ್ಮ ಮತವನ್ನು ತಗೊಂಡು ಇವತ್ತು ನಮಗೆ ಅನ್ಯಾಯ ಮಾಡಿದೆ. ಅದರ ವಿರುದ್ಧ ನಮ್ಮ ಹೋರಾಟ ಅದ. ಇವತ್ತು ಸಿದ್ದೇಶ್ವರ ದೇವಸ್ಥಾನ ನಮ್ಮ ಜಿಲ್ಲಾಧಿಕಾರಿಗಳು ಸಾಹೇಬ್ರಿಗೆ ನಾವು ಮನವಿ ಕೊಡುವಂಥ ಕೆಲಸ ಇವತ್ತು ಮಾಡಿದ್ದೀವಿ. ಇವತ್ತು ನಮ್ಮ ಸಮಾಜಕ್ಕೆ ಭಾಳ ಅತಿ ದೊಡ್ಡ ಅನ್ಯಾಯ ಆಗಿದೆ. ಇವತ್ತು ನಾವು ಹಾದಿ ಬೀದಿಯಲ್ಲಿ ನಾವು ಬರುವಂಥ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಆ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ನಾವು ಪಾಠ ಕಲಿಸ್ತೀವಿ. ಕಾಂಗ್ರೆಸ್ ಸರ್ಕಾರ ಏನು ಇದು ಮಾಡಿದ್ರಪ್ಪ ಅಂದ್ರೆ, ನಮ್ಮ ಆಶ್ವಾಸನೆ ಭರೋಸೆ ಏನು ಕೊಟ್ಟಿದ್ರಪ್ಪ ಅಂದ್ರೆ, ನಾಳೆ ಈ BJP ಸರ್ಕಾರ ನಿಮ್ಮ 4.5% ಕೊಟ್ಟಿದ್ದಾರೆ, ಅವ್ರು ಅನ್ಯಾಯ ಮಾಡ್ಯಾರ, ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಮ್ಮ ಬಂಜಾರ ಸಮಾಜದ ಒಂದು ಭಿಕ್ಷೆ ತಗೊಂಡು ಇವತ್ತು ಏನು ಸರ್ಕಾರ ಕುಂಡ್ರಸ್ಕೊಂಡು ನಮಗೆ ಮೋಸ ಮಾಡಿದೆ. ಭಿಕ್ಷೆ ತಗೊಂಡಿದ್ದ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಅದ. ಇವತ್ತು ನಮ್ಮ ಬಂಜಾರ, ಭೋವಿ, ಕೋರಮ, ಕೊರ್ಚ ಸಮಾಜಕ್ಕೆ ಏನು ಇವರು ಅನ್ಯಾಯ ಮಾಡಿದ್ದಾರೆ, ಇವತ್ತು ಭಾಳ ದೊಡ್ಡ ಅತಿ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಇವತ್ತು ಅದರ ವಿರುದ್ಧ ನಮ್ಮ ಹೋರಾಟ ಇವತ್ತು ಬರೀ ಪ್ರಾರಂಭ ಆಗ್ಯದ. ನಾಳೆ ಬೆಂಗಳೂರಲ್ಲಿ 10ನೇ ತಾರೀಕು ಬೆಂಗಳೂರಲ್ಲಿ ಅದ. ಬೆಂಗಳೂರಕ್ಕೂ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ದಿಲ್ಲಿಗೆ ಹೋಗಕ್ಕೂ ನಾವು ಸಿದ್ಧ ಅದೀವಿ. ಆದರೂ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಏನು ಹಿಂದಿನ ಕಾಲದಲ್ಲಿ ನಮ್ಮ ಧರ್ಮಗುರುಗಳು ನಮ್ಮ ಬಾಬಾ ಲಕ್ಕೀಶಾ ಬಂಜಾರ ಅವರು ಏನು ಮಾಡಿದ್ರು, ಏನು ಕ್ರಾಂತಿಕಾರಿ ಇದ್ರು, ಆ ನಿಟ್ಟಿನಲ್ಲಿ ಆ ಹಾದಿಯಲ್ಲಿ ನಾವು ಬರಬೇಕಾಗತ್ತೆ. ಇವತ್ತು ನಾವು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಹಾದಿಯಲ್ಲಿ ನಡೀತಾ ಇದ್ದೀವಿ. ಆ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಹಾದಿಯಲ್ಲಿ ನಡೀತಾ ಇದೀವಿ ಅಂತೇಳಿ ಅದನ್ನ ನೀವು ಮುಗ್ಧ ಜನ ಅದೀವಿ ಅಂತೇಳಿ ನೀವು ಅದರ ಲಾಭ ತಗೊಂಡು ನೀವು ಆ ನಮ್ಮ ಬಂಜಾರ ಸಮಾಜ ನೀವು ಮೋಸ ಮಾಡಕ್ಕೆ ಹೋಗ್ಬೇಡ್ರಿ. ಕಾಂಗ್ರೆಸ್ ಸರ್ಕಾರ ಅವರೇ, ನಾವು ಏನು ಬಂಜಾರ ಸಮಾಜ ಅದೀವಿ, ನಾವು ಎಚ್ಚೆತ್ತುಕೊಂಡಿದ್ದೀವಿ. ನಾವು ಏನು ನಮ್ಮ ಏನು ಅಣ್ಣತಮ್ಮರು ನಾವು 101 ಜಾತಿ ಕೂಡಿ ನಾವು ಒಗ್ಗಟ್ಟಿದ್ದೀವಿ. ನಮ್ಮ ಒಂದೇ ಕುಟುಂಬ ಅಂತೇಳಿ ನಾವು ಏನು ಒಂದೇ ಗಂಗಾಳಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಿಮ್ಮ ಅಣ್ಣ ಬ್ಯಾರೆ, ತಮ್ಮ ಬ್ಯಾರೆ, ಕಾಕ ಬ್ಯಾರೆ, ಅಪ್ಪ ಬ್ಯಾರೆ, ತಾಯಿ ಬ್ಯಾರೆ, ಮಗ ಬ್ಯಾರೆ ಅಂತ ಮಾಡುವಂತ ನೀವು ಏನು ಕೆಲಸ ಮಾಡಿದಿರಿ, ನಿಮಗೆ ನಾವು ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ. ನೀವು ಈ ಹೋರಾಟಕ್ಕೂ ನೀವು ನಮಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾಳೆ ಉಗ್ರವಾಗಿ ಹೋರಾಟ ಮಾಡ್ತೀವಿ. ನಾಳೆಗೆ ಅದು ಬೇಕಾದಾಗಲೇ ಇಡೀ ಬಿಜಾಪುರ ಜಿಲ್ಲಾ ಅಲ್ಲ, ಇಡೀ ಕರ್ನಾಟಕ ತುಂಬಿ ನಾವು ಬಂದ್ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವು ಬರ್ತೀವಿ. ಇಡೀ ಏನಾರೇ ಹಾನಿ ಆಯ್ತಂದ್ರೆ, ಇಡೀ ಕರ್ನಾಟಕದಲ್ಲಿ ಏನಾರೇ ಧಕ್ಕೆ ಆಯ್ತು, ಏನ್ರೇ ಹಾನಿ ಆಯ್ತು, ಏನ್ರೇ ಒಡಿತು ಬಡಿತು, ಏನ್ರೇ ಆಯ್ತಂದ್ರ ಅದು ಏನು ಹಾನಿ ಆಗ್ತದೆ, ಈ ಸರ್ಕಾರೇ ಹೊಣೆಗಾರ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ಬಂಜಾರ ಸಮಾಜ ಇವತ್ತು ಏನು 70 ವರ್ಷ ಆಯ್ತು ನಮಗೆ ನ್ಯಾಯ ಸಿಕ್ಕಿಲ್ಲ, ಇವತ್ತೂ ನಮಗೆ ನ್ಯಾಯ ಕೊಡಕತ್ತಿಲ್ಲ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದಲ್ಲಿ ನಾವು 17% SC ಒಳಗೆ ನಾವು ಒಂದೇ ಕುಟುಂಬ ನಾವು ಅನ್ನ ತಿನ್ನತ್ತಿದ್ದೀವಿ. ಅದನ್ನ ನಮ್ಮ ಅನ್ನ ತಿನ್ನೋದು ನಮ್ಮ ಅನ್ನದ ತಾಟನು ನೀವು ಕಸ್ಕೊಳ್ಳುವಂಥ ಕೆಲಸ ಮಾಡತ್ತೀರಿ. ನಮ್ಮ ಊಟಕ್ಕೆ ಕುಂತಿದ್ದು ನಮ್ಮ ಊಟನೂ ನೀವು ಕಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಿ. ಅದನ್ನ ನಮ್ಮ ಸಂಪೂರ್ಣ ವಿರೋಧ. ಬರೋ ದಿನದಲ್ಲಿ ನಿಮಗೆ ನಾವು ಪಾಠ ನಿಮಗೆ ಪಾಠ ನಾವು ಕಲಿಸೇ ಕಲಿಸ್ತೀವಿ. ಸಿದ್ದರಾಮಯ್ಯನವರೇ, ಹೀಗೆ ನಿಮಗೆ ಒಂದು ಅವಕಾಶ ಕೊಡ್ತೀವಿ. ಇದನ್ನ ಏನು ನಮ್ಮ SC ಸಮಾಜಕ್ಕೆ ಏನು ಬುಡಕಕ್ಕೆ ನೀವು ಬೆಂಕಿ ಹಚ್ಚಿರಿ, ನಿಮ್ಮ ಕಿಡಿಗೇಡಿಗಳು ಕಳಿಸಿ ನಮ್ಮ ಬಂಜಾರ ಸಮಾಜ, SC Bhovi ಸಮಾಜ, ಕೊರಚ ಸಮಾಜಕ್ಕೆ ನೀವು ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದ್ರಿ.
ಅದನ್ನು ನಾವು ಆರಿಸುವವರೆಗೆ, ನಮ್ಮ ನ್ಯಾಯ ಸಿಗುವವರೆಗೆ ನಾವು ಬಿಡಂಗಿಲ್ಲ ಅಂತ ಹೇಳಕ್ ಬಯಸ್ತೇನೆ. ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯವರು ನಾವು ಮನವಿ ಕೊಟ್ಟಿದ್ದೀವಿ. ನಾಳೆ 10ನೇ ತಾರೀಕಿಗೆ ಬೆಂಗಳೂರಿಗೆ ಬರ್ತೀವಿ. ಎಲ್ಲ ನಮ್ಮ ಬಂಧುಗಳಿಗೆ, ನಮ್ಮ ಬಂಜಾರ ಸಮಾಜ, ಬೋವಿ, ಕೊರಮ, ಕೊರ್ಚ ಸಮಾಜ, ನಮ್ಮ ಅಣ್ಣ ತಾಯಿಯರು, ಅಣ್ಣ ತಮ್ಮರು ಎಲ್ಲರೂ, ನಮ್ಮ ಕಾಕ ದಾದಾ ಎಲ್ಲರಿಗೂ ನೀವು ಕಳಕಳಿ ವಿನಂತಿ ಏನಪ್ಪ ಅಂದ್ರೆ, ನಾಳೆ ಇವತ್ತೇನು ಬಿಜಾಪುರಕ್ಕೆ ಬಂದು ನೀವೇನು ಬೆಂಬಲ ಕೊಟ್ಟಿದ್ದೀರಿ, ಅದೇ ಥರ ನಾವು ಬೆಂಗಳೂರಲ್ಲಿ ನಾವು ಬೆಂಬಲ ಕೊಡೋನು. ಅಲ್ಲಿ ನಮ್ಮ ಮುಖಂಡರಾದಾರ, ನಮ್ಮ ಸಮಾಜದ ಪಿ ರಾಜು ಅಣ್ಣ, ಉಮೇಶ್ ಜಾಧವ್ ಅಣ್ಣ, ಎಲ್ಲರೂ ನಮ್ಮ ಒಂದೇ ಇಲ್ಲ ಪಕ್ಷಾತೀತ ಎಲ್ಲ ನಮ್ಮ ಸಮಾಜದ ಎಲ್ಲ ಲೀಡರ್ಸ್ಗಳು ಅದಾರ, ಮಾಜಿ ಅದಾರ, ಹಾಲಿ ಅದಾರ, ಎಲ್ಲ ಸಂಘಟನಾ ಅಧ್ಯಕ್ಷರು ಅದಾರ, ನಮ್ಮ ತಾಂಡೆ ನಾಯಕ ಡಾವ್ ಕಾರ್ಬಾರಿಗಳು ಅದಾರ, ಇವ್ರು ಎಲ್ಲರೂ ಇದಾರ. ಇವ್ರ ನೇತೃತ್ವ ಒಳಗೆ ನಾವು ಹೋರಾಟ ಮಾಡಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡ್ಸೋದದ. ನೀವೆಲ್ಲರೂ ಬಂದು ಕೈ ಜೋಡಿಸ್ಬೇಕಂತೇಳಿ ನಿಮ್ಮ ಮುಖಾಂತರ ನಾ ಕಳಕಳಿ ವಿನಂತಿ ಮಾಡ್ತೇನೆ. ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ, ವಿಜಯಪುರ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.